ಮೊದಲು ನನ್ನ ಹೆಂಡ್ತಿಗೆ ನಮ್ಮ ಅವ್ವನಿಗೆ ಹೇಳ್ಬಿಡ್ಬೇಕು. ಅಲ್ಲ, ದುರ್ಗವನ್ಗೇನು ಬುದ್ಧಿ ಬೇಡವಾ? ಆ ಚೈತ್ರನ ಕರ್ಕೊಂಬತ್ತವಳಲ್ಲ, ನಾನು ಏನಂತ ಮಾಡ್ಕೊಂಡು ಸಾಯ್ಲಿ? ಅಲ್ಲ, ನಮ್ಮ ದುರ್ಗವ ಹಿಂಗೆಲ್ಲ ಮಾಡ್ತಾಳೆ ಮೋಸ ಅಂತ ಅನ್ಕೊಂಡಿರ್ಲಿಲ್ಲ. ಅದು ಹಿಂಗೆ ಒಂದಾಗ್ಬಿಟ್ರು. ಅವಳು ನೋಡಿದ್ರೆ ನಮ್ಮ ಮನೇಲಿ ಇಲ್ಲಿಕ್ಕೆ ಇಲ್ಲ ಅಂತ ಆವಾಜ್ ಆಗ್ತಿದ್ಲು ಅವಾಗ. ಎಲ್ಲ ಓಡೊಂಟೋಗೋಳೆ ಅಂತ ಇಲ್ಲಿಂದನೇ ಓಡೊಂಟೋದ್ಲು. ಪುನಃ ಹೆಂಗೆ ಮನೆಗೆ ಸೇರ್ಕೊಂಡವಳೆ ಅಂತಲೇ ಗೊತ್ತಿಲ್ಲ. ಚಿತ್ರಲೇಖ, ಚಿತ್ರಲೇಖ ಎಲ್ಲಿ ಹೋಗ್ಬಿಟ್ಲು? ಎಲ್ಲ ಕಾಣಿಸ್ತಾನೆ ಇಲ್ಲ. ಚಿತ್ರಲೇಖ, ಚಿತ್ರಲೇಖ, ಅವಯ್ಯ, ಅವಯ್ಯ. ಅಯ್ಯೋ, ಏನು ಹೇಳ್ಬೇಕಾಗಿದ್ದಲ್ಲ ಈ ಟೈಮಲ್ಲಿ. ಅತ್ತೆ ಸೊಸೆ ಅದೇನು ಕೆಲಸ ದಬಾಕಕ್ಕೆ ಹೋಗಿದಾರೋ ಒಂದು ಗೊತ್ತಿಲ್ಲ ಅಪ್ಪ. ಏನಾದರೂ ಕ ಕರೆದಾಗ ಬಂದರ ಬರುಕಿಲ್ಲ. ಇವ್ರು ಹಿಡ್ದಿದ್ದೇ ಆಟ, ಇವ್ರು ಹೇಳಿದ್ದೇ ಆಗಬೇಕು, ಇವ್ರು ಮಾಡಿದ್ದೇ ಮಾಡಬೇಕು. ಅಯ್ಯೋ ಶಿವನೇ, ನನಗಂತೂ ಆ ಚೈತ್ರ ನೆನ್ಸ್ಕೊಂಡಾಗೆಲ್ಲ ಭಯ ಆಯ್ತೈತೆ. ಆಮೇಲೆ ಏನಿಲ್ಲ, ಅಪ್ಪಿ ತಪ್ಪಿ ಇದೇನಾರ ವಿಷಯ ಆ ನನಗೂ ಗೊತ್ತಾಗೋಕೆ ಮುಂಚೆ ಇವಳು ಗೊತ್ತಾಗಿದ್ರೆ ಕೊಲೆನೇ ಮಾಡ್ಬಿಟ್ಟು ಬರ್ತಿದ್ಲು. ಏನು ಕತೆನೋ ಒಂದು ಗೊತ್ತಿಲ್ಲ ಕಣಪ್ಪ. ಅಯ್ಯೋ ಶಿವನೇ. ಲೇ ಚಿತ್ರಲೇಖ.
ಆ ಲೇ ಚಿತ್ರಲೇಖಾನ? ಅತ್ತೆವಾ ಅತ್ತೆವಾ ಅತ್ತೆವಾ, ಕೇಳಿಸ್ಕೊಂಡ್ರಾ? ನಿಮ್ಮ ಮಗ ಜೀವ ಲೇ ಚಿತ್ರಲೇಖ ಅಂತ ಕರೀತಿದ್ದಾರೆ, ಅದು ಏಕವಚನದಲ್ಲಿ. ನಾನೇ ಕರಿಯೋ ಹೋಗೆ ಬಾರೆ ಅಂತ ಹೇಳಿದಾಗ ಅಬ್ಬಬ್ಬಬ್ಬ ನಾನು ಕರೆಯೋದೇ ಇಲ್ಲ, ನಾನು ಮಾಡೋದೇ ಇಲ್ಲ, ಹಾಗೆ ಹೀಗೆ ಮತ್ತೊಂದು ಮಗದೊಂದು ಅಂತ ಬಿಲ್ಡಪ್ ಕೊಟ್ಟಿದ್ದೆ ಕೊಟ್ಟಿದ್ದು ಕೊಟ್ಟಿದ್ದೆ ಕೊಟ್ಟಿದ್ದು. ಆದರೆ ಇವಾಗ ನೋಡತ್ತೆ ನಿಮ್ಮ ಮಗನ ಹಾಂ ಮದುವೆ ಆದ್ಮೇಲೆ ದುಪ್ಪಟ್ಟು ಧೈರ್ಯ ಜಾಸ್ತಿ ಆಗೋಗಿರ್ಬೇಕೇನೋ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾವ್ರೆ ಅಲ್ವೇನಾತೆ? <laughs> ಅದು ಯಾಕೋ ಕಾಣೆ ಕಣವ, ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಏನೋ. ಹಾಂ ಅಲ್ಲ, ನಮ್ಮ ಅವ್ವ ಏನೋ ಜೊತೆಲೆ ಬರ್ಬೇಕಿತ್ತು ತಾನೆ, ಇವನೊಬ್ಬನೇ ಬೇಗ ಒಂಟು ಬಂದವನೇ, ಯಾಕೋ ಏನೋ ಇರ್ಬೇಕನೋ, ಏನೋ ಕೊಟ್ಬಿಟ್ಟು ಹೋಗೋಕೇನೋ, ಇಲ್ಲ ಏನೋನೋ ಕುಡ್ಲೋ ಪಡ್ಲೋ ಎತ್ಕೊಂಡು ಹೋಗೋಕ್ಕೇನೋ ಬಂದವನೇ, ತಗೊಂಡೋಗಿ ಕೊಡೋಗವ, ನಾನು ಇಲ್ಲಿ ಹೋಗು, ನಾನು ಇಲ್ಲಿ ಮಾಡ್ತಾ ಇರ್ತೀನಿ. ನೀವೆಲ್ಲಿ ಬಿಟ್ಕೊಡ್ತೀರಾ ಆ ಸುಂದ್ರನ? ಒಬ್ಬನೇ ಮಗ ಬೇರೆ, ಮುದ್ದು ಜಾಸ್ತಿ ಆಗೋಗೈತೆ, ಆ ಮುದ್ದನ್ನ ನಾನೇ ಕಡಿಮೆ ಮಾಡ್ತೀನಿ, ಸುಮ್ಕಿರತ್ತೆ. <laughs> ಏನೋ ಮಾಡ್ರವ ಗಂಡ ಹೆಂಡ್ತೀರು, ಗಂಡ ಹೆಂಡ್ತೀರು ವಿಚಾರಕ್ಕೆ ನಾನಂತೂ ಬುರ್ಕಿಲ್ಲ, ನಿಮ್ಮಿಷ್ಟ, ನೀವೇನು ಬೇಕಾದರೂ ಮಾಡ್ಕೊಳ್ಳಿ, ಹೆಂಗೆ ಬೇಕಾದರೂ ಇರಿ, ಏನಾದರೂ ಮಾಡ್ಕೊಳ್ಳಿ. ಹಾಂ ಹೋಗು ಇವಾಗ. ಎಷ್ಟೋ ಧೈರ್ಯ, ಏನೋ ಕರೆದೆ ನನ್ನನ್ನು? ಆ ಲೇ ಚಿತ್ರಲೇಖಾನ? ಅಲ್ಲ ಕಣೋ, ನಾನೇ ಹೋಗೆ ಬಾರೆ ಅಂತ ಹೇಳು ಅಂತ ಹೇಳಿದಾಗ ಹೇಳಿಲ್ಲ, ಇವನಿಗೆ ಇಷ್ಟ ಬಂದಾಗ ಮಾತ್ರ ಲೇ ಚಿತ್ರಲೇಖ ಅಂತ ಕರೀತೀಯೇನೋ?
ಅಯ್ಯಯ್ಯ, ಅದಂಗಲ್ಲ, ನಾನು ಹೇಳಕ್ಕೆ ಬಂದಿದ್ದೆ ಬೇರೆದು. ನೀನು ಇದನ್ನೇ ದೊಡ್ಡದು ಮಾಡಕ್ಕೆ ಹೋಗ್ಬಿಡ. ನನ್ನ ಅದು ನಾನೇನು ಹೇಳ್ಬೇಕು ನಿಂಗೆ.
ಎಂಥದ್ದು ಬೇಕಾಗಿಲ್ಲ, ಇವಾಗ ಹೇಳ್ದಲ್ಲ ಲೇ ಚಿತ್ರಲೇಖ ಅಂತ, ಹಂಗೆ ಏಕವಚನದಲ್ಲೇ ಬೈಬೇಕು ನನಗೆ. ಎಲ್ಲಿ ಬೈ ನೋಡೋಣ.
ಅಯ್ಯಯ್ಯ, ನಿನ್ನ ಏನಾದರೂ ತೊಗೊಂಬಂದು ಬಾರಿಸ್ಬಿಡ್ತೀನಿ ಕಣೆ. ಇಂಪಾರ್ಟೆಂಟ್ ವಿಚಾರ ಮಾತಾಡಬೇಕು ಅಂತ ಅಲ್ಲಿಂದ ಇಲ್ಲಿ ಗಂಟೆ ಒಂಟೆ ಬಂದಿದ್ದೀನಿ. ನೀ ನೋಡಿದ್ರೆ ಸುಮ್ಮನೆ ಬೈಯಿ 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 ಅಂತ ಕೂತ್ಕೊಂಡಿದ್ದಿಲ್ಲ. ಏನೋ ಬಾಯ್ ತಪ್ಪಿ ಅಂದ್ಬಿಡ್ತು ಬಿಡು. ನಾನು ಯಾವುದೋ ಟೆನ್ಷನಲ್ಲಿದ್ದೆ, ಆ ಟೆನ್ಷನಲ್ಲೇ ನೀನು ಬಂದು ಲೇ ಚಿತ್ರಲೇಖ ಅಂತ ಅಷ್ಟೇ ಅಂದಿದ್ದು.
ನೋಡ್ ನೋಡು, ಮತ್ತೆ ನೋಡ್ ನೋಡು, ಆ ಅದನ್ನು ಹೇಳೋ ಥರ ಹೇಳಕ್ಕೆ ಹೋಗಿ ಮತ್ತೆ ನನ್ನ ಲೇ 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 ಅಂತೀಯ ನೀನು. ಈಗ ನಾನು ಅಂತೀನಿ ನೋಡು, ಏ ಹೇಳಲೋ ಬಾಯಿ ಮುಚ್ಕೊಂಡು ಓಹೋ ಹೋ.
ಅಮ್ಮ ತಾಯಿ ಜಗನ್ಮಾತೆ ಜಗನ್ಜನನಿ, ಇವಾಗ ನಾನು ಹೇಳಿ ಬಂದಿರೋ ವಿಚಾರನ ನಿಂಗೆ ಹೇಳ್ಬೇಕು ಅಂತ ಇದ್ದೀನಿ. ಅದನ್ನು ಬಿಟ್ಬಿಟ್ಟು ನೀನು ಏನೇನೋ ಮಾತಾಡೋಕೆ ಹೋಗ್ಬೇಡ. ದುರ್ಗವ್ವ ದುರ್ಗವ್ವ ಬತ್ತಾವಳೆ.
ಹೋ ಹೌದಾ, ಎಲ್ಲಿ ಬರ್ತಾ ಇದ್ದಾಳಾ? ನೋಡ್ದಾ, ಮಾತಾಡಿಸ್ತಾ, ಹೇಗಿದ್ದಾಳೆ? ಒಂದ್ ಸ್ವಲ್ಪ ದಪ್ಪ ಆಗಿದ್ದಾಳಾ? ಹಾ ಬರ್ಲಿ ಬರ್ಲಿ ಬರ್ಲಿ, ಎಲ್ಲ ರೆಡಿ ಆಯ್ತೈತೆ.
ಏನು ಅವಳು ಬರೋದು ನಿನ್ಗೆ ಗೊತ್ತಿತ್ತಾ? ಹಾಂ, ಮತ್ತು ನನಗೇನು ಹೇಳೇ ಇಲ್ಲ. ಜೊತೆಲಿ ಯಾರೇ ಬರ್ತಾ ಇರೋದು ಅಂತ ಗೊತ್ತಾ ನಿನಗೆ? ಆ ಚೈತ್ರ ಬತ್ತಾವಳೆ ಕಣೆ, ಚೈತ್ರ.
What what ಚೈತ್ರನಾ? ನೀನನ್ನು ಹೆಂಗೆ ಅಮರ್ಸ್ತೀನಿ ನೋಡ್ತಾ ಇರು. ನನಗೆ ನನಗೇನೆ ಲೇ ಚಿತ್ರಲೇಖ ಅಂದೆ ಅಲ್ಲ, ಇವಾಗಿದೆ ನೋಡ್ಕೊಂಡ್ ಮಜಾ. ಏನೋ ಚೈತ್ರ ಚೈತ್ರ ಬಂದಿದ್ದಾಳ? ಯಾಕೆ ಬರ್ತಿದ್ದಾಳೆ? ಹಾಗಾದ್ರೆ ನೀನೇ ಎಲ್ಲೋ ಚೈತ್ರನ ಮೀಟ್ ಮಾಡ್ಕೊಂಡು ಬಂದು ಇವಾಗ ಆ ದುರ್ಗಮ್ಮನ ಜೊತೆ ಬರ್ತಾ ಇದ್ದಾಳೆ ಅಂತ ಹೇಳ್ತಿದ್ಯಾ? ಕಳ್ಳ ಕಣೋ ನೀನು ಕಳ್ಳ. ಏನ್ ನಡೀತಾ ಇದೆ, ಏನ್ ನಡೀತಾ ಇದೆ ನಿಮ್ಮಿಬ್ರ ಮಧ್ಯ?
ಏನು ಹೇಳ್ತಿದ್ಯಾ? ನಮ್ಮಿಬ್ರು ಮಧ್ಯನ? ನಮ್ಮಿಬ್ರು ಮಧ್ಯೆ ಏನೂ ನಡೆಯಲ್ಲ. ನಾನೆಂಥವನಂತ ನಿನ್ಗೆ ಗೊತ್ತಿಲ್ವಾ? ಸಾಕು ಸಾಕು, ಹಿಂಗೆಲ್ಲ ಮಾತಾಡ್ಬೇಡ, ನಂಗೆ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಇಷ್ಟಪಟ್ಟಿರೋದು ನೀನೊಬ್ಳನ್ನೇ. ಹಾಂ, ನಾನು ಯಾಕೆ ಹೋಗಿ ಹೋಗಿ ಆ ಲೂಸು ಅಕ್ಕಂಥರ ಇರೋಳನ್ನ ನಾನೆಂತಕ್ಕೆ ಇಷ್ಟಪಡಲಿ?
ಯಾರು ಗೊತ್ತಪ್ಪ, ಈಗಿನ ಕಾಲದಲ್ಲಿ ಆ ತಮಗಿಂತ ಎರಡು ಸಾಲಿ ಮೂರ ಸಾಲಿ ದೊಡ್ಡವ್ರನ್ನ ಇಷ್ಟಪಟ್ಬಿಟ್ಟು ಮದುವೆ ಆಯ್ತಾವ್ರೆ. ಆಮೇಲೆ ನಾನು ನೋಡಿದ್ರೆ ಇವಾಗ ಬರೀ ಮದುವೆ ಆಗ್ಬಿಟ್ಟಿದ್ದೀನಿ. ನಿನಗೂ ಎಲ್ಲೋ ಚೈತ್ರನ ಒಳೊಳಗೆ ಇಷ್ಟಪಡ್ತಿದ್ದೇನೋ ಅಂತ ಅನಿಸ್ತೈತೆ. ಅದಕ್ಕೆ ನೋಡು ದುರ್ಗಮ್ಮನ ಜೊತೆ ಹೆಂಗ್ ಬರ್ತಿದ್ದಳು ಅಲ್ಲ, ನಮ್ಮ ಕಣ್ಣಿಗೆ ಕಾಣಿಸ್ಕೊಂಡಿಲ್ಲ, ಫಸ್ಟು ನಿನ್ ಕಣ್ಣಿಗೆ ಕಾಣಿಸೋಳೆ ಅಂದ್ರೆ ಏನೋ ಸಮಾಚಾರ ಐತೆ. ಏನ್ರೇ ಅದು ಗುಟ್ಟು?
ಗುಟ್ಟಂತೆ ಗುಟ್ಟು, ಗುಟ್ಟು ಇಲ್ಲ ಪಟ್ಟುನೂ ಇಲ್ಲ, ಬಾಯಿ ಮುಚ್ಕೊಂಡಿದ್ರೆ ಸರಿ. ಓ, ನನ್ನನ್ನು ತುಂಬ ಕೆಣಕ್ತಾ ಇದೆಯಾ ನೀನು? ಯಾಕೆ ನಿನ್ನ ಗಂಡ ಸೈಲೆಂಟ್ ಆಗಿರ್ತಾನಲ್ಲ, ಅದಕ್ಕೆ ಏನೇನೋ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ಯಾ? ಅವಳು ನಮ್ಮ ಅಕ್ಕಂತರ ನಮ್ಮ ಅಕ್ಕಂತರ ನಮ್ಮ ಅಕ್ಕಂತರ, ನಾನು ಅವಳಿಗೆ ತಮ್ಮಂತರ. ಸುಮ್ಮನೆ ನೀನೇನೇನೋ ಮಾತಾಡಬೇಡ ನೀನು, ನನಗೆ ತುಂಬ ಬೇಜಾರಾಗ್ಬಿಡತ್ತೆ.
ಅಯ್ಯೋ ಓ ಎಂ ಜಿ,
ಯಾಕೆ ಏನಾಯ್ತು? ಏಂತಕ್ಕೆ ಸುಮ್ಮ ಸುಮ್ಮನೆ ನಗ್ತಾ ಇದೆಯಾ ಅಂತ ಇದೇನಾಯ್ತು ಅಂತ ಹೇಳು. ಅದನ್ನು ಬಿಟ್ಬಿಟ್ಟು ಈ ಥರ ನಗ್ತಾ ಇದೆಯಲ್ಲ, ಸರಿನಾ?
ನೀನು ಹೇಳೋದು ನೋಡಿ ಕೇಳಿಸ್ಕೊಂಡು ನಗು ಬರ್ದಾನೆ ಇನ್ನೇನು ಬರುತ್ತಪ್ಪ? ಆ ನಗುನೇ ತಡ್ಕೊಳಕ್ಕಾಗ್ತಾ ಇಲ್ಲ. ಅಯ್ಯೋ ಅಯ್ಯೋ, ಮೊಗ ಸೊಸೆ ಎಲ್ಲ ರೆಡಿ ಆಗೈತೆ ಕಣಮ್ಮ, ಇನ್ನೇನು ಬಂದ್ಬೋದೇನೋ. ಹಾ ಮೀ ಬಾಳೆ ಎಲೆಗೆ ಹಾಕಿಟ್ಬಿಡ್ಬೇಕಿತ್ತು. ಸರಿ ಅತ್ತವ, ಬಂದೆ ಬಂದೆ, ಇನ್ನೇನೋ ಬರ್ತಾ ಇದಾರೆ. ಹಾ ರೆಡಿ ಮಾಡಿಟ್ಟಿದ್ವಲ್ಲ, ಹಾಕಿ ಬಡ್ಸೋದೆ ಅಷ್ಟೇ.
ಯಾರೇ ಬರ್ತಾ ಇದ್ದಾರೆ? ಏನೇ ಬಡಿಸ್ಬೇಕು? ಏನೇ ಮಾಡಿದ್ರಾ? ನಾನು ನೋಡು ಬಂದು ಕೋಪದಲ್ಲಿ ಮರ್ತೆ ಹೋಯ್ತು. ಏನು ಮನೇಲಿ ಘಮ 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 ಅಂತ ಐತಲ್ಲ, ಏನು ಮಾಡಿದ್ರಿ? ಆಹಾ ಹಾ, ನಮಗೆ ಮಾತ್ರ ದೇವಸ್ಥಾನ ಪ್ರಸಾದ ಅಂತ ಬರೀ ಅನ್ನ ಸಾರು ಬೂಂದಿ ಪಾಯಸ, ಇದನ್ನ ಬಿಟ್ರೆ ಇನ್ನೇನು ನಾನು ನಮ್ಗೆ ಹಾಕೇ ಇಲ್ಲ. ನೀವು ಸರಿಯಾಗಿದ್ದೀರಾ? ಎಲ್ಲ ಕೆಲಸ ಮಾಡ್ಬಿಟ್ಟು ಹೊಟ್ಟೆ ಹಸ್ಕೊಂಡಿದ್ದೀನಿ. ಯಾರೋ ಬಂದರಂತೆ ಅವ್ರಿಗೆ ಊಟ ಬಡಿಸ್ತಾರಂತೆ. ಯಾರೇ ಬರ್ತಾರೆ?
ಅಪ್ಪ ಪುಣ್ಯಾತ್ಮ, ನೀನು ಅವಾಗಲೇ ಯಾರೋ ಬರ್ತಾ ಇದ್ದಾರೆ ಅಂತ ಹೇಳ್ದಲ್ಲ, ಅವರಿಗೋಸ್ಕರನೇ ಮನೇಲಿ ಅಡಿಗೆ ಮಾಡ್ತಾ ಇದೀವಿ.
ಏನು ಹೇಳ್ದೆ?
ಅಂದ್ರೆ ಇದೆಲ್ಲ ನಿಂಗೆ ಮೊದಲನೇ ಗೊತ್ತಿತ್ತಾ ಅವರಿಬ್ರು ಬರ್ತಾರದು? ಅದ ಕಣೆ, ಅವಳನ್ನ ಕಂಡ್ರೆ ನಿನಗೆ ಯಾವ ಮುಂಗುಸಿ ಥರ ಕಿತ್ತಾಡ್ಕೊಂಡು ಪರ್ಚಾಡ್ಕೊಂಡಿದ್ರಿ. ಆ ನೋಡಿದ್ರೆ ಇವಾಗ ನೋಡಿದ್ರೆ ನಗ್ತಾ ನಿಂತಿದ್ಯಲ್ಲ. ಅಕಸ್ಮಾತ್ ಅವಳು ಏನಾದ್ರು ಬಂದು ನಿನ್ ಗಂಡನ್ ಕೊಡು ಅಂದ್ರೆ ಕೊಟ್ಬಿಟ್ಟಿಯಾ?
ನೀನೇನು ತಲೆ ಕೆಡ್ಸ್ಕೊಬೇಡ ಪುಣ್ಯಾತ್ಮ, ಎಲ್ಲದಕ್ಕೂ ಒಂದು ವ್ಯವಸ್ಥೆ ಅನ್ನೋದಿರತ್ತೆ. ನೀನ್ ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೊತಿದ್ಯಾ? ಹೋಗು ಬಾ. ಹ್ಞೂ, ಒಳಗಡೆ ತಣ್ಣ ಗಾಳಿ ಇರುತ್ತೆ, ಹಾಂ ಕೂತ್ಕೋ ಹೋಗು. ಮಜ್ಜಿಗೆ ತಂದ್ಕೊಡ್ತೀನಿ, ಮಜ್ಜಿಗೆ ಕುಡ್ಕೊಳ್ಳುವಂತೆ. ದುರ್ಗವ್ವ, ಇನ್ನೂ ಎಷ್ಟು ದೂರ? ನನ್ನ ಕೈಲಂತೂ ನಡಿಯೋಕ್ಕಾಗ್ತಾ ಇಲ್ಲ, ಏನಾದ್ರೂ ಮಾಡು ಪ್ಲೀಸ್. ಅಯ್ಯೋ ಚೈತ್ರಕ್ಕ, ಅದೋ ಕಾಣಿಸ್ತೈತಲ್ಲ ಇದೇ ಮನೆ, ಬಾ ಬಾ, ಇಲ್ಲೇ ಇರೋದು ನನ್ನ ಫ್ರೆಂಡ್ಗಳು, ಬಾ ಬಾ. ಚಿತ್ರಲೇಖ, ಚಿತ್ರಲೇಖ, ನೋಡ್ ನೋಡು, ನಿಮ್ಮ ಹಳೇ ಡವ್ ಬಂದವಳ ಜೊತೆಗೆ. ಹಾ, ಕುತ್ಕೊಂಡು ಹೆಂಗ್ ಬೇಕಾದ್ರೂ ಮಾತಾಡು, ಎಷ್ಟು ಬೇಕಾದ್ರೂ ಮಾತಾಡು, ನಾನಂತೂ ತಲೆ ಕೆಡ್ಸ್ಕೊಳ್ಳಲ್ಲ, ಸರಿನಾ?
ಏಯ್ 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 ಏನೇ ಮಾತಾಡ್ತಿದ್ಯಾ ನೀನು? ಡವ್ವು ಪವ್ವು ಅನ್ಕೊಂಡು ಹ್ಮ್ ಹಾಕ್ತೀನಿ ನೋಡು ಬಂದ. ನೀವು ಒಂದನ್ನೇ ತಡ್ಕೊಳಕಾಯ್ತಲ್ಲ ನೀನು ಡವ್ ಮಾಡ್ಕೊಂಡು ಕಟ್ಕೊಂಡ್ಬಿಟ್ಟು, ಇನ್ನು ಅವಳನ್ನ ಡವ್ ಮಾಡ್ಬಿಟ್ಟು ನಾನು ಅಷ್ಟೇ. ಹಾಂ, ಎಲ್ಲಾರ ಬೀದಿ ಪಾಲ್ ಆಗ್ಬೇಕಾಯ್ತೈತಿ. ಏ ಸುಮ್ಕಿರೆ.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ನೀನು ಹಳೆ ಡವ್ಗೆ ಮದುವೆ ಆಯ್ತೈತೆ. ಹಾ ಹಾ, ಹಳೇದೆಲ್ಲ ಯಾವುದು ನೆನಪಿಲ್ಲ ತಂದೆ, ಎಲ್ಲ ಮರ್ತೋಗ್ಬಿಟ್ಟೈತೆ ನೀನ್ ಪುಣ್ಯಕ್ಕೆ, ಗೊತ್ತಾಯ್ತಾ? ಇಲ್ಲ ಅಂದ್ರೆ ಜೀವ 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 ಅಂತ ಜೀವನೇ ಬಿಡುವಂಗೆ ಆಗ್ಬಿಟ್ಟಿದ್ಲು. ಸದ್ಯ ಅದ್ಯಾ ದೇವ್ರನು ಹಾ ಸರಿಯಾಗಿ ತಥಾಸ್ತು ಅಂತ ಹೇಳ್ಬಿಟ್ಟಿದ್ದಾನೆ. ಅದಕ್ಕೆ ಹ್ಮ್ ಹಳೆ ನೆನಪೆಲ್ಲ ಹೋಗಿ ಹೊಸ ನೆನ್ಪು ಬಂದೈತೆ ನೋಡು. ಮತ್ತೆ ನೀನೇನು ತಲೆ ಕೆಡ್ಸ್ಕೊಬೇಡ, ಹಾ ಸ್ವಲ್ಪ ಸಮಾಧಾನ ಮಾಡ್ಕೊ. ನಾನು ಮೊದಲು ಎದ್ರಕೊಂಬಿಟ್ಟಿದ್ದೆ, ಯಾಕೆ ಬತ್ತವಳೆ, ಏನು ಕತೆ ಏನು ಅಂತ. ದುರ್ಗವ್ವ ಮತ್ತೆ ಊರಿಂದ ಅಜ್ಜಿ ಕಾಲ್ ಮಾಡಿತ್ತು, ಎಲ್ಲ ಹೇಳೈತೆ ಡೀಟೇಲಾಗಿ. ನೀನ್ ಯಾಕೆ ತಲೆ ಕೆಡ್ಸ್ಕೊಂಡಿಯೇ? ಅವಳಿಗೆ ಏನು ನೆನಪಿಲ್ಲ, ಆರಾಮಾಗಿ ಕುತ್ಕೊಂಡು ಮಾತಾಡು. ದುರ್ಗವ್ವ, ದುರ್ಗವ್ವ ಬಾ ಒಳಗಡೆ. ತಡಿ ತಡಿ ಬಂದೆ, ಕೈಗೂ ಕಾಲ್ಗೂ ನೀರು ಕೊಡ್ತೀನಿ, ಬಂದೇರು.
ಅಲ್ಲ ನೋಡ್ದ ನನ್ನ ಹೆಂಡ್ತಿಯಾ ತಮಾಸೆ ಹೋಗಿ ಅಮಾಸೆ ಆಗಿಲ್ಲ ಸದ್ಯಕ್ಕೆ. ಸದ್ಯಕ್ಕೆ ದೇವರು ಆ ಹಳೇದೆಲ್ಲ ಮರ್ತೋಗೋ ಕಾಯಿಲೆ ಕೊಟ್ಬಿಟ್ಟಾನೆ. ಸದ್ಯಕ್ಕೆ ಹಂಗೆ ಇರ್ಲಪ್ಪೋ ದೇವ್ರೇ, ಇವಳಿಗಂತೂ ಹೊಸ ನೆನಪಂತೂ ಬೇಡ. ಹ್ಞೂ ಸಾಕು, ಇವಳಿಂದ ಅನುಭವಿಸಿದ್ದು ಸಾಕು ಸಾಕಾಗೈತೆ. ಒಬ್ಳನ್ನ ಕಟ್ಕೊಂಡೆ ಈ ಬಾಳು, ಇನ್ನಿಬ್ರು ಕಟ್ಕೊಂಡ್ಬಿಟ್ಟಿದ್ರೆ ಅಷ್ಟೇ, ನಾನು ಕೆರೆನೋ ಬಾವಿನೋ ನೋಡ್ಕೋಬೇಕಾಯ್ತದೆ. ಅದ್ರಲ್ಲಂತೂ ಈ ಚೈತ್ರನಂತವಳನ್ನ ಕಟ್ಕೊಂಡಿದ್ರೆ ಮುಗ್ದು ಹೋಯ್ತಿತ್ತು ನನ್ನ ಕತೆ. ಆದ್ರೂ ನನ್ನ ಹೆಂಡತಿ ಸರಿ ಆಗವಳೆ ನೋಡ್ದ, ಗಂಡನ ತಮಾಸೆಗೆ ಕಾಲು ಎಳಿತಾಳಲ್ಲ.
ಮಗ ಎಲ್ಲಲ್ಲ? ಹಾ, ದುರ್ಗವ್ವ ಚೈತ್ರ ಎಲ್ಲಿ ಬಂದಿಲ್ಲ ಇನ್ನು? ನೀನ್ ಯಾವಾಗ್ಲೂ ಬಂದೆ?
ಏನವ ಹೇಳ್ತಿದ್ಯೆ? ಹಂಗಂದ್ರೆ ಅವ್ರಿಬ್ರು ಬರೋದು ನಿಂಗೂ ಗೊತ್ತಿತ್ತಾ? ಇಲ್ಲೇ ಕಾಲು ತೊಳ್ಕೊತವ್ರೆ, ಹಾ ಬತ್ತವ್ರೆ.
ಕಣ್ ಮಗ, ಅವ್ರು ಅವಾಗಲೇ ಫೋನ್ ಹಚ್ಚಿದ್ರು, ಅದಕ್ಕೆ ನೋಡಿ ಅಡುಗೆ ಪಡ್ಗೆ ಎಲ್ಲ ಮಾಡಿ ಇಟ್ಟಿದ್ದೀನಿ. ನೀನ್ ಯಾಕ್ಲ ಮಗ ಹಾ ಇಷ್ಟು ಬೇಗ ಬಂದಿದ್ಯಾ? ಹಸನು ಎಮ್ಮೆನ ಕರ್ಕೊಂಬಂದೆ ಹೆಂಗೆ? ಇಲ್ಲ ಬಿಟ್ಬಿಟ್ಟು ಬಂದಿದ್ಯಾ?
ಯಾವ ಸೈಡ್ ಹೊಡೆದ್ಬಿಟ್ಟು ಬಂದೆ. ಅದಿರ್ಲಿ, ಈ ವಿಚಾರ ನಿನಗೂ ಗೊತ್ತಿತ್ತು ತಾನೆ ಮೊದಲೇ? ಫೋನ್ ಹಚ್ಚಿ ಹೇಳ್ಬೇಕು ತಾನೆ ನೀನು? ಅವಳನ್ನ ಈಚೆಗಡೆ ನೋಡ್ಬಿಟ್ಟು ಎದ್ನೋ ಬಿದ್ನೋ ಅಂತ ಓಡ್ ಬಂದ್ಬಿಟ್ಟೆ ಅವಳು ನೋಡಿದಟ್ಕೆನೆ.
ಬಾ ಬಾ ಒಳಗಡೆ. ಎಲ್ರು ಚೆನ್ನಾಗಿದ್ದೀರಾ? ಇದೇನಿದು ಎಲ್ಲ ಬಾಗ್ಲ ಹತ್ರ ನಿಂತ್ಕೊಂಡ್ಬಿಟ್ಟಿದ್ರಲ್ಲ? ಲೋ ಜೀವ ಚೆನ್ನಾಗಿದ್ದಿಲ್ಲ? ಅಕ್ಕ ಚೈತ್ರಕ್ಕ ನೋಡು, ಅವರು ಜೀವ, ಇವಳು ಚಿತ್ರಲೇಖ, ಆ ಕೊನೆಗೆ ನಿಂತಿದ್ದಾರಲ್ಲ ಅವ್ರು ಅವ್ರ ಅತ್ತೆವ.
ಸದ್ಯ ಮುಂದಕ್ಕೆ ಬಂದು ಜೀವ ಅಂತ ಕರ್ದಿಲ್ವಲ್ಲ, ಇಲ್ಲ ಅಂದಿದ್ರೆ ನನ್ನ ಜೀವ ಪಟಕ್ಕಂತ ಆರೋಗ್ಬಿಟ್ಟಿರೋದು.
ಜೀವ ಜೀವ ಹೆಸರು ತುಂಬಾ ಮುದ್ದು ಮುದ್ದಾಗಿದೆ. ಹಾ, ನಾನು ಮದ್ವೆ ಆಗ್ತಿದ್ದೇನಲ್ಲ ಹುಡುಗನ ಹೆಸರು ತಿಪ್ಪೇಸ್ವಾಮಿ ಅಂತ. ನನಗೆ ಆ ಹೆಸರನ್ನು ತುಂಬಾ ಇಷ್ಟ.
ಓಹೋ ಹೌದಾ, ನಿಮಗೆ ಜೀವ ಅನ್ನೋ ನೇಮು ಇಷ್ಟ ಆಯ್ತಾ? ಹೌದೌದು. ಅಯ್ಯಯ್ಯ ಅಯ್ಯೋ, ಇವಳ ಮುಂದೆನೇ ಅವಳ ಗಂಡನ ಹೆಸರು ಚೆನ್ನಾಗೈತೆ ಹಂಗೆ ಹಿಂಗೆ ಅಂತ ಬಿಡ್ತಾವಳೆ. ಆಮೇಲೆ ಏನಿಲ್ಲ, ಅವಳ ಕೋಪ ಬಂದರೆ ಇದೇ ತೊಟ್ಟೆಯಲ್ಲಿ ಮುಳುಗಿಸ್ಬಿಟ್ಟು ಎದೊಳಿಸ್ಬಿಡ್ತಾಳಷ್ಟೇ. ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.